ಅಪ್ಪಾಜಿ ಗಣಪತಿ ತರಕ್ಕೆ ಎಲ್ಲಿ ಹೊಂಟಿರಿ? ಬೂ ಹೊಂಟ್ರಿ? ನಾನು ಬರ್ತೀನಿ, ನಾನು ಬರ್ತೀನಿ. ಎಲ್ಲೈತೆ ನಿನ್ ಗಣಪತಿ? ಎಲ್ಲೈತೆ ಅಮ್ಮ ನಿನ್ ಗಣಪತಿ? ಎಲ್ಲೈತಿ? ಅಲ್ಲೈತಿ. ಟ್ರ್ಯಾಕ್ಟರ್ ತಗೊಂಡ್ ಹೊಂಟಿ, ನಾನು ಬರ್ತೀನಿ. ಬರ್ಲಿ ಮಾಡಮ್ಮ, ಬರ್ರಿ ಎಲ್ಲರಿಗೂ ಅನು, ಬರ್ರಿ ಬರ್ರಿ ಅನು, ಬರ್ರಿ. ಗಣಪತಿ ಗೌರಿ ಗಣೇಶ, ಗೌರಿ ಗೌರಿ ಗಣೇಶ ಹಬ್ಬದ ಅಮ್ಮ ಹಬ್ಬದ ಶುಭಾಶಯಗಳು ಅನು, ಶುಭಾಶಯಗಳು. ಮಾತಿ ಬರಲ್ಲ. ಗೌರಿ ಅನು, ಹಾ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು, ಶುಭಾಶಯಗಳು, ಶುಭ. ಹ್ಮ್ ಬಾಯ್, ನಾನು ಬರ್ತೀನಿ.
ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡಿರಿ ಫುಲ್. ಮತ್ತು ಏನಪ್ಪ ಅಂತಂದ್ರೆ ಇದು ಗಣಪತಿ ಬರೋ ದಿನದ ವಿಡಿಯೋ ಇವತ್ತು ಹಾಕಾಕತ್ತೀನಿ. ಯಾಕಂತಂದ್ರೆ ನಂದು ನಮ್ಮ ಕಡೆ ಅಂತೂ ಒಂದು ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್, ಜಲ್ದಿ ಜಲ್ದಿ ಅಪ್ಲೋಡ್ನ ಆಗಂಗಿಲ್ಲ, ಹಾಗಾಗಿ ಲೇಟ್ ಆಗ್ತತಿ. ಮತ್ತು ಇದು ಗಣಪತಿ ತರಕ್ಕೆ ಹೋಗಿದ್ರು, ಹಾಗಾಗಿ ನಾವು ಬಾನ ಅಥವಾ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿವಿ ಗ ಇಟ್ಕೊಂಡಿದ್ದೀವಿ ಗಣಪತಿ ಬರ್ಗೋಡ್ರ. ಹಂಗೆ ಅದಕ್ಕೆ ಇಲ್ಲೇ ರೋಡ್ನ್ಯಾಗ ಬರ್ತೈತಿ. ನಮ್ಮ ನಮ್ಮೂರು ಗಣಪತಿ ಅಲ್ಲೇ ಊರಾಗ ಹೋಗ್ಬೇಕಂತಂದ್ರೆ ರೋಡ್ನ್ಯಾಗ ಬರಾಕ್ತಿತ್ತು.
ಈಗ ಬರಾತೈತಿ ಸದ್ಯಕ್ಕೆ.
ಹಾಗಾಗಿ ಅದಕ್ಕೆ ಬಾ ಎಡೆ ಎತ್ತು ಕೊಟ್ರಾತಂತಂದು ನಾವು ಎಲ್ಲರೂ ಸೇರಿ ನಿಂತಿದ್ವಿ. ಗಣಪತಿ ಅಂತೂ ತೋ ಈ ಸಲ ಅಂದರೂ ಭಾಳ ಚಂದ ಕಾಣತ್ತಿತ್ತು. ಮತ್ತು ಹಂಗೆ ಖುಷಿಗೆ ಒಂದು ಸ್ವಲ್ಪ ವಿಡಿಯೋ ಮಾಡಾಕ ಮಾಡಿಸ್ಬೇಕಂತಂದು ಒಂದು ಸ್ವಲ್ಪ ಗಣಪತಿದು ಹಬ್ಬಕ್ಕೆ ವಿಡಿಯೋ ಶೂಟ್ ಮಾಡಿದ್ರಾತ ಸ್ವಲ್ಪ ಶೂಟ್ ಮಾಡಾತ್. ಒಮ್ಮೆ ನಾ ಪೂಜೆ ಮಾಡತ್ತಂದ್ರೆ ಸಿಕ್ಕ ಒಲ್ಲೆ ಅಂತಾಳೆ, ಮತ್ತು ಆಮೇಲೆ ಈ ಬತ್ತಿ ಹಚ್ತೀನಿ ಅಂತಾಳೆ, ಅದು ಹಚ್ತೀನಿ ಅಂತಾಳೆ, ಇದು ಹಚ್ತೀನಿ ಅಂತಾಳೆ. ಸಿಕ್ಕಾಪಟ್ಟೆ ನನಗರ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು ಅದ್ರಾಗ. ಮತ್ತು ಹಾಗಾಗಿ ನಾವು ವಿಡಿಯೋ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಸಮಾಧಾನದ ರೀತಿ ಮಾಡ್ಬೇಕು. ಏನರ ಬೈದ್ರಂತೂ ಸಿಕ್ ಅಳಾಕ ಸ್ಟಾರ್ಟ್ ಮಾಡಿಬಿಡ್ತಾಳೆ. ನಾ ಏನು ಮಾಡ್ಬೇಡ ಅಂತೀನಿ, ಅದನ್ನು ಮಾಡ್ತಿದ್ಲಕ್ಕಿ. ಹಂಗೆ ವಿಡಿಯೋ ಒಂದು ಸ್ವಲ್ಪ ಶೂಟ್ ಮಾಡ್ಕೊಂಡಿವಿ. ನಮ್ಮ ತಂಗಿ ಬೇರೆ ಬಂದಿದ್ಲ, ಹಾಗಾಗಿ ಆಕಿ ವಿಡಿಯೋ ಮಾಡಿಕೊಟ್ಲ. ಮತ್ತು ನನ್ನ ಕಡೆ ಅಂತೂ ಆಗ್ತಿದ್ದಿಲ್ಲ ಮಾಡೋಕ್ಕೂ, ಮತ್ತು ನಾನು ಆಕಿನ ಎಲ್ಲ ಮಾ ಹೊಂದಿಸ್ಕೋಬೇಕಲ್ಲ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಇದು ಲಂಗ ಬ್ಲೌಸ್ ಬಂದು ನಾನು ಮಂಗಳಗೌರಿ ಪೂಜೆ ದಿನ ಪೂಜೆಗಂತ ತರಿಸಿದ್ದೆ. ಬಟ್ ಅವಾಗಂತೂ ಫೋಟೋ ಫೋಟೋ ಅಂತೂ ಹೊಡ್ಯಾಕ ಆಗಲಿಲ್ಲ. ಹಾಗಾಗಿ ಈ ಸಲ ಇದನ್ನು ಹಾಕೊಂಡು ತೆಗೆಸ್ಕೊಂಡ್ರೆ ಚಂದ ಅನಿಸ್ತದೆ ಅಂತಂದು ಹಾಕೋ ಹಾಕ್ಸೇನಿ ಅದನ್ನ. ಮತ್ತು ಅದ್ರಾಗ ನನಗೂ ಅರ್ಜೆಂಟ್ ಇತ್ತಲ್ಲ ಮಂಗಳಗೌರಿ ಪೂಜೆದು, ಅದ್ರಾಗ ಆಕಿ ನಿಲ್ಲವಲ್ಲಾಗಿದ್ಲು. ಒಂದು ಸ್ವಲ್ಪ ಲಂಗ ಕೆಳಗಾಗಿಬಿಟ್ಟಿತ್ತು, ಆಕಿ ನಡ್ಯಾಕ ಆಗವಲ್ಲಾಗಿತ್ತು. ಹಾಗಾಗಿ ಈ ಸಲ ಕಂಫರ್ಟಬಲ್ ಆಗಿ ಹಾಕೀನಿ ನಾನು ಆಕಿಗೆ. ಹಾಗಾಗಿ ಒಂದು ಸ್ವಲ್ಪ ಸಮಾಧಾನದ ರೀತಿಯಿಂದ ಮಾಡಾತ್ತಾಳ ಒಂದು ಸ್ವಲ್ಪ.
ಹಾಯ್, ಫೋಟೋಶೂಟ್ ಮಾಡ್ಸಾಕ್ತೀನಿ ರೀ ನಾನು. ಬೆಳ್ಳಿ ಮೋಡ. ಹಾಂ ಹಿಡ್ಕೊ, ಹಾಂ ಅಷ್ಟು ಹಿಡ್ಕೊ. ಚಿಕ್ಕಿನ ನೋಡಲ್ಲಿ. ಬೆಳ್ಳಿ ಯಾರು ಕಾಣದೂರು. ಹಾಂ ರೌಂಡ್ ಹಾಕು, ರೌಂಡ್ ಹಾಕು. ಇನ್ನ
ಒಳಗಡೆ ಸಾಕು, ಹಾಗಾಗಿ ಹೊರಗಡೆ ಒಂದು ಸ್ವಲ್ಪ ತೆಗಸ್ಬೇಕಂತಂದು ಹೊರಗಡೆ ಕರ್ಕೊಂಬನ್ನಿ. ಅದ್ರಾಗಂತೂ ಹೂವು ಹರಿದು ಹರಿದು ಹಾಕಬೇಕಂತಂದು ನಾನು ಬೇರೆ ಥರ ಹೆಂಗೋ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡು ಹಾಕಕತ್ತೀನಿ. ಆಕಿದು ಏನಿಲ್ಲ, ಫುಲ್ ಹಾಕು ಫುಲ್ ಸುರಿತೀನಿ ನಾನು, ಫುಲ್ ಹಾಕು ಫುಲ್ ಸುರಿತೀನಿ ಅಂತ ಸಿಕ್ಕಾಪಟ್ಟೆ ಕಾಡ್ಸಾಕತ್ಬಿಟ್ಟಿದ್ಲು. ನನಗರ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು. ನಾವು ಒಂಥರ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡು ಅದೇನು ಆಗಲೇ ಇಲ್ಲ. ಆಕೆ ಅದ್ರಾಗಂತೂ ಮತ್ತು ಆಮೇಲೆ ಅಷ್ಟು ತನಗೊಡ್ರೆ ಆಕಿಗೆ ಪೇಷನ್ಸು ಮುಗ್ದಿತ್ತು, ಅಳಾಗ್ತಿದ್ಲು ಸಿಕ್ಕಾಪಟ್ಟೆ. ಸುಮ್ಮ ಅದಕ್ಕೆ ಬಂದುಬಿಟ್ಟೆ. ಮತ್ತು ಖುಷಿಯಾರ ಪಪ್ಪನೂ ಬೈತಾರಂತಂದು ಸುಮ್ಮ ಬಂದುಬಿಟ್ಟೆ. ಮತ್ತು ಏನೈತಿ ಮರುದಿನ ಅಂತೂ ನಾವು ಗಣಪತಿಗೆ ಎಡಿಗೆ ಅಂತಂದು ಕಡುಬು ಮಾಡಾತಿದ್ನಿ. ಹಾಗಾಗಿ ಅವಾಗ ಕೊಬ್ಬರಿ ಹೆಚ್ಚಾಗ್ತಿದ್ನಿ. ಖುಷಿ ಎದಕ್ಕೆ ಅಳಾತಾಳ ಅಂತಂದ್ರೆ ನಾ ಹೆಚ್ಚ್ತೀನಿ ಹೆಚ್ಚ್ತೀನಿ ಅಂತಂದು ಅಳಾತಾಳ. ಹಾಗಾಗಿ ಆಕೆ ಕೈಯಾಗ ಕೊಡಲಿಲ್ಲ. ಮತ್ತು
ಬಾಳಲ್ಲಿ ನೀ ನೋ ಕಾಯ್ತರಾಕ ನಾನು ಬರ್ತೀನಿ. ಚುಮ್ಮಿಯ ಹಾಯ್ ಮಾಡು ಒಂದು ಫ್ರೆಂಡ್ಸಿಗೆ ಹಾಯ್ ಮಾಡು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಚೆನ್ನಾಗಿ ಮಾಡಿ, ನೀಟಾಗಿ ಮಾಡು. ಹಾಯ್ ಫ್ರೆಂಡ್ಸ್ ಅನು, ಅನು ಖುಷಿ ಏ ಚೆನ್ನಾಗಂದ. ಹಾಯ್ ಫ್ರೆಂಡ್ಸ್ ಅನು, ಅನು ಹ್ಞೂ ಅನ್ನಮ್ಮ ಚುಮ್ಮಿ ಅಣ್ಣ ಒಂದು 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 ಬಾಯ್. ಹಾಯ್ ಫ್ರೆಂಡ್ಸ್ ಅನು, ಹಾಯ್ ಚುಮ್ಮಿ. ನಗ್ಗು, ಹೆಂಗ್ ನಗ್ತಿ ಖುಷಿ? ಖುಷಿ ಹೆಂಗ್ ನಗ್ತಿ? ಇನ್ನೊಮ್ಮೆ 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 ತೋರ್ಸು, ಇಲ್ಲಿ ತೋರ್ಸು. ಯಾರನ್ನ ಬಾ ಇಲ್ಲಿ ಮುಂದಕ್ಕ. ಅಮ್ಮ ಬಾ ಮುಂದಕ್ಕೆ ಬಾ, ಮುಂದ್ಗಡೆ ಬಾ. ನೀ ಎಲ್ಲಿ ಹೊಂಟಿ ನೋಡ್ಲಿ, ಎಲ್ಲಿ ಹೊಂಟಿರಿ? ಎಲ್ಲಿ ಹೊಂಟ್ರಿ ನೀವು?
ಶಂಬಕ್.
ಶಂಬೋಕ್ ವಾ ತೆಗೆದಿಲ್ಲ.
ಏ ಟಿಕ್ಲಿ ಹಚ್ಚಬೇಕಲ್ಲ ಹನಿಗೆ.
ಟಿಕ್ರಿ ಇದ್ರಾಗ ಹಚ್ಚಂಗಿಲ್ಲ. ವಾ ಗಣಪತಿ ಬಪ್ಪ. ಹ್ಞೂ ಅಲ್ಲಿ ಅಲ್ಲಿ ಹೋಗ್ತೀವಿ. ಹ್ಞೂ ಅನ್ನಮ್ಮ ನಮಸ್ಕಾರ ಎಲ್ಲರಿಗೂ. ಅನ್ನು ಹಾಯ್ ಮಾಡ, ಚುಮ್ಮಿ ಮಾಡು ಫ್ರೆಂಡ್ಸಿಗೆ ಹಾಯ್. ಅತ್ತಿ ಹಾಂ ಹಾಯ್ ಮಾಡು. ಏ ನಡೀರಿ.
ಯಾವಾಗ ಬರ್ತೀರಿ? ಯಾರು ಬಡಕ್ ನಮ್ಮಲ್ಲಿ?
ಎಲ್ಲಿಗೆ ಹೊಂಟಿವಿ ನಾವು? ಗಣಪತಿ ಬಪ್ಪ. ನಮ್ಮೂರನ್ ಗಣಪತಿ ನೋಡಾಕ ಈಗ ಹೊಂಟಿವಿ ನಾನು ಖುಷಿ. ಹೇಳೋರ್ಗೆ ಯಾರ್ಯಾರು ಹೊಂಟ್ರಿ? ಅಪ್ಪನ ಹೊಂಟಾನು. ಅಪ್ಪಾಜಿ ಏನು ಅನು? ಅಪ್ಪಾಜಿ ಹ್ಮ್ ಯಾರ್ಯಾರು ಹೊಂಟಿವಿ ಹೇಳು. ಹಾ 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 ಅಜ್ಜಿ. ಹಾ ಮತ್ತೆ ಮತ್ತೆ ಯಾರು ಹೊಂಟಾರ? ಹಾ ಹಾ ಅಮ್ಮೇನ ಅಮ್ಮೇನ ಪಮ್ಮುಗ್ ಗಣಪತಿ. ಹ್ಮ್ ಹ್ಮ್ ಬಾ ಬಾ. ಅರೆ ಹಾಗೆ ನೋಡಿ ನೀ. ಯಾರ್ಯಾರು ಹೊಂಟ್ರಿ ನೀವು?
ಬೋರಿ.
ಅತ್ ಇಲ್ಲೇ ಐತ ಟೇಬಲ್ ಮ್ಯಾಗ. ಅಪ್ಪಾಜಿ ಚುಮ್ಮಿ ನಂಗೆ ಕೊಡ ಖರ್ಚಿಪ, ನಂಗೆ ಕೊಡು. ನನ್ನ ನಂದುದು ಕೊಡು. ನಂದು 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 ನಂದು. ಲೋಕೆಲ್ಲ ಮಾಯವ. ನಂದು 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 ನಂದು.
ನಮ್ಮೂರ ಗಣಪತಿ ಇದು. ನಾವು ಊರಾಗ ಹೋಗಿದ್ದಿಲ್ಲ ಮತ್ತು ಗಣಪತಿಗೂ ಎಡೆ ಕೊಟ್ಟಿದ್ದಿಲ್ಲ, ಹಾಗಾಗಿ ನಾವು ಕಡುಬು ಮಾಡ್ಕೊಂಡು ಊರಾಗ ಹೋದಿವಿ. ಮತ್ತು ಗಣಪತಿದೆಲ್ಲ ಡೆಕೋರೇಷನ್ ಹೆಂಗೆ ಮಾಡ್ಯಾರ ಅಂತಂದು ನೋಡಕ್ಕೆ ಹೋದ್ವಿ. ಭಾಳ ಚಂದ ಮಾಡಿದ್ರು, ಹಾಗಾಗಿ ಖುಷಿ. ಮತ್ತು ಆಮೇಲೆ ಅವ್ರ ಪಪ್ಪ ಅಲ್ಲೇ ಒಂದೆರಡು ಫೋಟೋ ತೆಗೆಸ್ಕೊಂಡ್ರು.
ವಾವ್ ಗಣಪತಿ ಬಪ್ಪ ಅನ್ನಮ್ಮ ಖುಷಿ ಗಣಪತಿ ಬಪ್ಪ. ಹಾ ಡ್ಯಾನ್ಸ್ ಅಲ್ಲ, ಗಣಪತಿ ಬಪ್ಪ ಅನ್ನ. ಕೈ ಕೈ ಹುಷಾರ.
ಹಿಡ್ಕೊಳ್ಳಿ, ಹಿಡ್ಕೊ ಬೆಳಗ.
ಖುಷಿ.
ಖುಷಿದಂತರೂ ಈ ಸ ಲಾಸ್ಟ್ ಹೇರ್ ಇವು. ಜುಟ್ಟ ಹತ್ರ ಕಟ್ಟಾಕಂತ್ರು ಬರಂಗಿಲ್ಲ, ಬರ್ತೈತಿ ಒಂದು ಸ್ವಲ್ಪ. ಇವು ಯಾವ ಥರ ಕಟ್ ಮಾಡಿಸ್ಬೇಕಂತ ಏನು ಐಡಿಯಾ ಇದ್ದಿದ್ದಿಲ್ಲ. ನೋಡುನು ಅಲ್ಲಿ ಹೋದಿಂದ ತಂದ ಅನ್ಕೊಂಡ ಹೋದಿವಿ.
ಕಟ್ ಕಟ್ ಎಲ್ಲಿ ಮಾಡ್ಸುದ್ ಕಟ್ ಕಟ್ ತೊಂಬರಾಕ್ ಹೋಗ್ಯಾನ ಪಪ್ಪ. ಏನ್ ಮಾಡಿಸ್ಕೊಕ್ ಬಂದಿ ನೀನು? ಕಟ್ ಕಟ್ ಹೇಳೋರಿಗೆ ಲಾಸ್ಟ್ ಚೊಕ್ಕಿತ್ತು ಬೇಕನು ಕೇಳೋರಿಗೆ ಬೇಕಾ? ಪಾ ಕೊಡು ಅಮ್ಮ, ಒಂದು ಪಪ್ಪಿ ಕೊಡ, ಪಪ್ಪಿ ಕೊಡು. ಹ್ಮ್ ಹಾಯ್ ಫ್ರೆಂಡ್ಸ್ ಮಾಡು. ಹಾಯ್, ನಾನು ಕಟ್ ಕಟ್ ಮಾಡಿಸ್ಕೋಕ್ ಬಂದಿ. ನನ್ನ ಕಟ್ ಕಟ್ ಎಲ್ಲಿ ಮಾಡಿಸ್ಕೋತ? ಕಟ್ ಕಟ್ ಅಲ್ಲ, ನಿನ್ನು ನನ್ನ ಅಲ್ಲ ನಿನ್ನು. ಹ್ಮ್
ಇದು ನಾವು ಫಸ್ಟ್ ಸಲ ಏನ ಆಕಿಗೆ ಕಟಿಂಗ್ ಶಾಪ್ ಒಳಗೆ ಮಾಡಿಸಿದ್ದಂದ್ರೆ ಫಸ್ಟ್ ಎರಡು ವರ್ಷ ಆದ್ರೂ ಆಕಿಗೆ ಮಾಡಿಸಿದ್ದು ಇಲ್ಲ. ಭಾಳ ಅಳತಾಳ ಅಂತಂದು, ಹಾಗಾಗಿ ಅವ್ರ ಪಪ್ಪಾರ ಅಳ್ತಾಳ ಅಳ್ತಾಳ ಅಂತಂದು ಬೇಡ ಅಂತಂದ್ಲು. ನಮ್ಮ ಮಮ್ಮಿ ಮನ್ಯಾಗ ಮಾಡಿದ್ಲು ಕಟ್ಟ, ಬೇಬಿ ಕಟ್ ಅಂತಂದು, ಅದು ಚಲೋ ಅನಿಸ್ತಿತ್ತು. ಅದು ನನಗೆ ಇಷ್ಟನೂ ಇದ್ದಿದ್ದಿಲ್ಲ ಈ ರೀ ಕಟ್ ಮಾಡ್ಸೋಕು. ಹಾಗಾಗಿ ನಾನು ಮಾಡಿಸಬೇಕಾಯ್ತು. ಯಾಕಂತಂದ್ರೆ ಕೂದಲು ಭಾಳ ಆಗಿದ್ದಿಲ್ಲ. ಹಾಗಾಗಿ ಇದೊಂದು ಸಲ ಮಾಡಿಸಿದ್ರೆ ಆಯ್ತು, ಮತ್ತು ಆಕಿಗೂ ಹೆವಿ ಅನಿಸ್ತಾವೆ ಬಿಡು ಅಂತಂತ ಅನ್ನತ್ತಿದ್ರು ಅವ್ರ ಪಪ್ಪ. ಹಾಗಾಗಿ ಇದೊಂದು ಸಲ ಮಾಡಿಸ್ಬೇಕಂತ ಹೋದಿವಿ. ಬಟ್ ಒಂದು ಹೊಸ ಲುಕ್ ಹೇಳಿದ್ರು ಅವರು. ಇಲ್ಲಿ ಪರವಾಗಿಲ್ಲ ಮಾಡಿಸಿದ್ರ ಆತಂತ ಮಾಡಿಸಿ, ಪರವಾಗಿಲ್ಲ ಅಂತಂದು ಮಾಡ್ಸೀನಿ.
ಸೀನಿ.
ಅದು ಹೆಂಗೆ ಬಂದೈತೆ ನಮ್ಮ ಮನ್ಯಾಗಂತೂ ಬೈಯಾಕತ್ತರು ನಮ್ಮ ಮಾವರತ್ತು. ಹಾಗಾಗಿ ನಾವು ಒಂದು ಸ್ವಲ್ಪ ಚೆನ್ನಾಗಿ ಕಾಣಕತ್ತಿ, ನಿಮಗೆ ಹೆಂಗೆ ಕಾಣತೈತೆ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನನಗೂ ಇಷ್ಟ ಆತಂತಂದು ಮಾಡ್ಸೀನಿ, ನೋಡ್ಬೇಕಂತಂದು ಹೆಂಗೆ ಕಾಣಿಸ್ತತಂತ. ಅದ್ರಾಗ ಫುಲ್ ಹೇರ್ನೂ ಆಕಿಗೆ ಭಾಳ ಹೋಗಲೇ ಇಲ್ಲ ಆ ಕಟಿಂಗ್ ಸಂಬಂಧ. ಹಾಗಾಗಿ ಇನ್ನೊಂದು ಎರಡು ವಾರ ಬಿಟ್ಟು ಫುಲ್ ಎಲ್ಲ ಒಂದು ಸ್ವಲ್ಪ ಸಣ್ಣಗೆ ತೆಗಿಸ್ಬೇಕಂತಂದು ಅಂದ್ಕೊಂಡು ಬನ್ನಿ, ನೋಡು ಹೆಂಗೆ ಕಾಣ್ತೈತಂತ. ಅದು ಚಲೋನ ಕಾಣತಿತ್ತು ಆಕಿಗೂ. ಮತ್ತು ನಮ್ಮ ಮನ್ಯಾಗಂತೂ ಒಂದು ಸ್ವಲ್ಪ ಬೈದರು, ಹೆಂಗೆ ಮಾಡಿಸ್ಕೊಂಬಂದಿಲ್ಲ ಅಂತಂದು ಕಟಿಂಗ್. ಮತ್ತು ಆಕೆ ಅಳ್ತಾಳಂತಂದು ನಾನು ಅವ್ರ ಪಪ್ಪ ಇಬ್ಬರು ಸೇರಿ ಹೋಗಿದ್ವಿ. ಮತ್ತು ಅದ್ರಾಗ ಬೇರೆ ಫಸ್ಟ್ ಟೈಮ್ ಎಲ್ಲ ಆಗಿತ್ತಲ್ಲ, ಹಾಗಾಗಿ ಮತ್ತು ಅತ್ರು ಅಳ್ಬೋದು ಅಂತಂದು ಆಕೆ ಫಸ್ಟ್ ಸ್ಟಾರ್ಟಿಂಗ ಒಂದು ಸ್ವಲ್ಪ ಅಳಾಕತ್ಲು. ಆಮೇಲೆ ಒಂದು ಸ್ವಲ್ಪ ಅವ್ರ ಪಪ್ಪ ಫೋನ್ ಕೋ ತೋರಿಸಿದ್ರಲ್ಲ, ಒಂದು ಸ್ವಲ್ಪ ಗಪ್ಪ ಆದ್ಲು. ಆಮೇಲೆ ಸುಮ್ಮನೆ ಮಾಡಿಸ್ಕೋಕತ್ತಿದ್ಲು. ಸ್ಟಾರ್ಟಿಂಗ್ ಅಂತೂ ಒಂದು ಸ್ವಲ್ಪ ತಲೆ ಬಾಚ ಅಂತಲೇ ಅಳಾಕತ್ ಬಿಡ್ತಿದ್ಲು. ಹಾಗಾಗಿ ನಾ ಏನು ಭಾಳ ಹಿಡ್ಕೊಲಿಲ್ಲ, ಅವ್ರ ಪಪ್ಪ ಅವ್ರ ಮ್ಯಾಗ ಕೂತ ಕಟಿಂಗ್ ಮಾಡಿಸ್ಕೋಕತ್ತಿದ್ಲು. ಅದು ಸುಮ್ಮನೆ ಇದ್ಲು. ಒಮ್ಮೊಮ್ಮೆ ಅವೆಲ್ಲ ಹೇರ್ ಬೀಳ್ತಲ್ಲ, ಅದು ಇದನ್ನು ಹಾಕು ಬಟ್ಟೆ ಹಾಕು ಅಂತಂದ್ರೆ ಆಕಿ ಹಾಕೋಲಿಲ್ಲ. ಹಂಗಾಗಿ ಅವ್ರ ಪಪ್ಪನ ಮ್ಯಾಗ ಹಾಕಿದ್ರು. ಹಂಗೆ ಕಟಿಂಗ್ ಮಾಡಿಸ್ಕೊಂಬಂದ್ವಿ ಫೈನಲಿ. ನೋಡಿರಿ ನೀವು ಇಷ್ಟ ಆಗಿ ಒಂದು ಸ್ವಲ್ಪ ಇಷ್ಟ ಆಯ್ತು ನಿಮಗೆ. ನೋಡ್ರಿ ಹೆಂಗೆ ಅನಿಸ್ತೈತೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ.
ಮತ್ತು ಲೇಟ್ನೂ ಆಗಿತ್ತು. ಮತ್ತು ಒಂದು ಬೆಳಗ್ಗೆ ಎಂಟು ಗಂಟೆಗೆ ಹೋಗಿದ್ವಿ, ಹಾಗಾಗಿ ಒಂದು ಸ್ವಲ್ಪ ರಶ್ ಇತ್ತು, ಹಾಗಾಗಿ ಸ್ವಲ್ಪ ಲೇಟನೂ ಆಯಿತು. ಅಷ್ಟೊತ್ತನಗ ಖುಷಿನೂ ಏನೂ ತಿಂದಿದ್ದಿಲ್ಲ, ಬರೀ ಹಾಲು ಅಷ್ಟೇ ಕುಡಿಸ್ಕೊಂಡು ಹೋಗಿದ್ದೆ. ಹಂಗೆ ಬರೋತ್ನಾಗ ಇಡ್ಲಿ ಕಟ್ಸ್ಕೊಂಬರ್ತೀನಿ ಅಂತಂದು ಅವ್ರ ಪಪ್ಪಾರು ಹೋಗಿದ್ರು. ಹಂಗೆ ನಾವು ಅಲ್ಲೇನು ತಿನ್ನಲಿಲ್ಲ, ಜಸ್ಟ್ ಮನೆಗೆ ಬಂದು ತಿಂದ್ವಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ ರೀ. ಸಿಗುಣ್ರಿ ಮತ್ತೊಂದು ವ್ಲಾಗ್ ಒಳಗೆ. ಎಲ್ಲರಿಗೂ ಧನ್ಯವಾದಗಳು.